ಹೈ ವಿದ್ಯಾರ್ಥಿಗಳೇ, ಅಕೌಂಟೆನ್ಸಿಯಲ್ಲಿ ಇಂಪಾರ್ಟೆಂಟ್ ಇರುವಂಥ ಒಂದು ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತೇನೆ. ಇವುಗಳನ್ನೇ ನೀವು ಪ್ರಾಕ್ಟೀಸ್ ಮಾಡಿ ಸಾಕು, ನಿಮ್ಮ ಎಕ್ಸಾಮ್ಗೆ ಆರಾಮಾಗಿ ನೀವು ಪಾಸ್ ಆಗ್ತೀರಾ. ಬನ್ನಿ ಹಾಗಾದರೆ ನೋಡಿ, ಒಂದು ಮಲ್ಟಿಪಲ್ ಚಾಯ್ಸ್ ನೋಡೋಣ. ನೀಡಿದ ಬಂಡವಾಳವು ಇದರ ಭಾಗವಾಗಿದೆ. ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಹಣಕಾಸು ತಖ್ತೆಗಳು ಸಾಮಾನ್ಯವಾಗಿ ಇದನ್ನು ಒಳಗೊಂಡಿದೆ. ನೆಕ್ಸ್ಟು, ತುಲನಾತ್ಮಕ ಹಣಕಾಸು ತಖ್ತೆಗಳನ್ನು ಹೀಗೂ ಕರೆಯಬಹುದು. ಇದು ಒಂದು ಪ್ರಶ್ನೆ ತುಂಬ important. Next, fill in the blanks. 1,000 10% ಒಂದು ಸಾಲಪತ್ರಗಳನ್ನು ಮುಖಬೆಲೆಗೆ ಬಿಡುಗಡೆ ಮಾಡಿದೆ. ಇಲ್ಲಿ 10% ಡ್ಯಾಶ್ ಆಗಿದೆ. ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಡ್ರಿ. ನೆಕ್ಸ್ಟು, ಒಂದು ಸ್ಥಿರಾಸ್ತಿಗಳ ಖರೀದಿ ಮತ್ತು ಮಾರಾಟವು ಡ್ಯಾಶ್ಗೆ ಸಂಬಂಧಿಸಿದ ಒಂದು ಚಟುವಟಿಕೆಗಳಾಗಿವೆ. ಇದೊಂದು ತುಂಬ ಇಂಪಾರ್ಟೆಂಟ್, ಇದೊಂದು ಹೊಂದಿಸಿ ಬರೀರಿ, ಇದೊಂದು ಓದ್ಕೊಡ್ರಿ. ಓಕೆ, ನೆಕ್ಸ್ಟ್ DRR ಅನ್ನು ವಿಸ್ತರಿಸಿ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಕೇಳ್ತಾರೆ ನಿಮಗೆ DRR ಅನ್ನು. ಓಕೆ, ನೆಕ್ಸ್ಟು ವಾರಸುದಾರರ ಖಾತೆಯನ್ನು ಯಾವಾಗ ತಯಾರಿಸುತ್ತೀರಿ? ಇದೊಂದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಕಾರ್ಯಾತ್ಮಕ ಚಟುವಟಿಕೆಗಳು ಎಂದರೇನು? ಇದೊಂದು ಕ್ವಶನ್ ಕೇಳ್ತಾರೆ. ನೆಕ್ಸ್ಟು ಇದು ಒಂದು ಕ್ವಶನ್ ಯಾವುದು ಅಂದರೆ, ಪಾಲುದಾರಿಕೆ ಒಪ್ಪಂದ ಕರಾರಿನ ಯಾವುದಾದರೂ ಎರಡು ಅಂಶಗಳನ್ನು ತಿಳಿಸಿ. ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಷೇರುಗಳನ್ನು ಮುಟ್ಟುಗೋಲು ಹಾಕುವುದು ಎಂದರೇನು? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟು ಹಣಕಾಸು ತಖ್ತೆಗಳ ಒಂದು ಯಾವುದಾದ್ರೂ ಎರಡು ಉದ್ದೇಶಗಳನ್ನು ಬರೆಯಿರಿ. ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ನಿಮಗೆ 6 ಅಂಕಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಕೇಳ್ಬೋದು ಅಂದರೆ ನೋಡಿ, ಲತಾ ಮತ್ತು ಚೇತನ್ ಒಂದು ಸಂಸ್ಥೆಯ ಪಾಲುದಾರರಾಗಿದ್ದಾರೆ. 2021-22ಕ್ಕೆ ಅಂತ್ಯವಾಗುವ ವರ್ಷದಲ್ಲಿ ಲತಾಳು ಸ್ವಂತ ವೆಚ್ಚಕ್ಕೆ ಬಳಸಿದ ಹಣ ಈ ಕೆಳಗೆ ಕೆಳಕಂತಿದೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಮಾತ್ರ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆನಾ? ಇದನ್ನು ಕರೆಕ್ಟಾಗಿ ನೀವು ತಿಳ್ಕೊಳ್ಬೇಕು. ಓಕೆನಾ? ನೆಕ್ಸ್ಟ್ ಇದೇ ಪ್ಯಾಟರ್ನಲ್ಲಿ ಬರುವಂಥದ್ದು ಒಂದು ಕ್ವಶನ್ ಬಂದೇ ಬರ್ತದೆ, ಇದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ನೆಕ್ಸ್ಟ್ ಇನ್ನೊಂದು, ಇದೊಂದು ಪ್ರಾಕ್ಟೀಸ್ ಮಾಡಿಕೊಡ್ರಿ ಈ ಒಂದು ಕ್ವಶನ್. ಆಕಾಶ್, ಅನಿಲ್ ಮತ್ತು ಅಜಯ್ರವರು ಒಂದು ಸಂಸ್ಥೆಯಲ್ಲಿ ಪಾಲುದಾರರಾಗಿದ್ದು ಲಾಭ ಮತ್ತು ನಷ್ಟವನ್ನು ಅನುಕ್ರಮವಾಗಿ 3:2:1 ಅನುಪಾತದಲ್ಲಿ ಹಂಚಿಕೊಳ್ಳುತ್ತಾರೆ. ದಿನಾಂಕ 1/4/2021ರಂದು ಅವರ ಬಂಡವಾಳವು ಅನುಕ್ರಮವಾಗಿ 70,000, 90,000, 60,000 ಆಗಿರುತ್ತದೆ. ದಿನಾಂಕ 31/12/2021ರಂದು ಆಕಾಶ್ ನಿಧನ ಹೊಂದಿದ್ದು ಪಾಲುದಾರಿಕೆ ಒಪ್ಪಂದವು ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿದೆ. ಇವುಗಳನ್ನು ಇಷ್ಟು ಕ್ವಶನ್ಸ್ಗಳಿಗೆ ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು ಮಾತ್ರ, 6 ಅಂಕಗಳಿಗೆ ಕೇಳ್ತಾರೆ ಇದನ್ನು. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್ ಕ್ವಶನ್ ಯಾವುದು ಬರುತ್ತಂದರೆ, ಕುಮುದ ಕಂಪನಿ ನಿಯಮಿತ ಇವರು 100 ಮುಖ ಬೆಲೆಯ 20,000 10% ಸಾಲಪತ್ರಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸದರಿ ಹಣವನ್ನು ಈ ಕೆಳಗಣ್ಣತೆ ಪಾವತಿಸಲು ಸೂಚಿಸಿದೆ. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು, 29ನೇ ಪ್ರಶ್ನೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಇದೊಂದು ಕೇಳ್ತಾರೆ, 12 ಅಂಕಗಳಿಗೆ ಇದು ಕೇಳ್ತಾರೆ. ಯುನಿಟಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಇವರ ಅಡಾವೆ ಪತ್ರಿಕೆ ಮತ್ತು ಸ್ವೀಕೃತಿ ಮತ್ತು ಪಾವತಿ ಖಾತೆ ಈ ಕೆಳಗಿನಂತಿದೆ. ಇದು ಈ ಒಂದು ಪ್ಯಾಟರ್ನಲ್ಲಿ ಒಂದು ಲೆಕ್ಕ ಬರ್ತದೆ ನಿಮಗೆ. ಇದನ್ನು ಕೂಡ ಸಂಪೂರ್ಣವಾಗಿ ಸರಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿ, ನಿಮಗೆ 12 ಅಂಕಗಳು ಸಿಕ್ಕೇ ಸಿಗ್ತದೆ. ಇದು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಆರಾಮ್ ಪಾಸಿಂಗಿಗೆ ಹೋಗ್ತೀರಾ. ಓಕೆ, ಇದನ್ನು ಸರಿಯಾಗಿ ತಿಳ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇದು ಅಂತೂ ಬಿಡಿ. ನೆಕ್ಸ್ಟ್ ಇದೊಂದು ಕೇಳ್ತಾರೆ, ಯಾವುದು ಅಂದರೆ ಮೋಹನ್ ಮತ್ತು ಮಂಜು ಪಾಲ್ದಾರಾಗಿದ್ದು ಅನುಕ್ರಮವಾಗಿ 3:2 ಅನುಪಾತದಲ್ಲಿ. ಇದು ಈ ಒಂದು ಪ್ಯಾಟರ್ನಲ್ಲಿ ಪ್ರಶ್ನೆ ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ಓಕೆನಾ? ನೀವು ಇಷ್ಟೇ ಒಂದು ಪ್ಯಾಟರ್ನಲ್ಲಿರುವಂತಹ ಕ್ವಶನ್ಸ್ಗಳನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು, ಅಲ್ಲಿ ಆರಾಮಾಗಿ ನೀವು ಅಬೌವ್ 45, ಅಬೌವ್ 50 ಮಾರ್ಕ್ಸ್ ತೊಗೊಳ್ತೀರಾ, ನೋ ಪ್ರಾಬ್ಲಮ್. ಇಷ್ಟು ಪ್ರಾಕ್ಟೀಸ್ ಮಾಡಿ ಸಾಕು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ.